ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. Sheela Veerabhadrappa Kannada vlogs YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು, ನಮ್ಮ ಫ್ರೆಂಡು ಮತ್ತು ನಮ್ಮ ಅತ್ತೆ ಮಗಳು ಮೂವರು ಸೇರಿಕೊಂಡು ನಾವು ಮಂತ್ರಾಲಯಕ್ಕೆ ಹೋಗಿದ್ವಿ. ಸೊ ನಾವು ಮಂತ್ರಾಲಯಕ್ಕೆ ಯಾವ ರೀತಿ ಹೋದ್ವಿ, ಅಲ್ಲಿ ಏನೇನು ಮಾಡಿದ್ವಿ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊಳ್ತೀನಿ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಂತ್ರಾಲಯಕ್ಕೆ ಹೋಗೋ ಹರಕೆ ನಮ್ಮ ಮೂವರದು ಸುಮಾರು ಒಂದು ಆರು ತಿಂಗಳಿಂದನೇ ಇತ್ತು, ಹೋಗಬೇಕು ಹೋಗಬೇಕು ಅಂತ. ಸೊ ಇವಾಗ ಅದು ಹೋಗೋದಕ್ಕೆ ಕಾಲಾವಕಾಶ ಕೂಡಿ ಬಂತು. ನಾವು ಕೂಡ್ಲಿಗಿಯಿಂದ ಸಂಡೂರು, ಬಳ್ಳಾರಿ, ಮಂತ್ರಾಲಯ ಈ ರೀತಿ ಹೋದ್ವಿ. ಕೊಟ್ಟೂರಿಂದ ನನ್ನ ಫ್ರೆಂಡು ಮತ್ತು ನಮ್ಮ ಅತ್ತೆ ಮಗಳು ಅಲ್ಲಿಂದನೇ ಬಸ್ ಹಿಡ್ಕೊಂಡು ಕೂಡ್ಲಿಗಿಗೆ ಬಂದಿದ್ದರು. ಅಂದರೆ ಬಸ್ ಸೀಟ್ ಹಿಡ್ಕೊಂಡು ಕೂಡ್ಲಿಗಿಯಿಂದ ನಾನು ಹತ್ತಿದೆ, ಅಲ್ಲಿಂದ ಬಳ್ಳಾರಿಗೆ ಹೋದ್ವಿ. ಬಳ್ಳಾರಿಯಿಂದ ಮಂತ್ರಾಲಯ. ಕೂಡ್ಲಿಗಿಯಿಂದ ಸಂಡೂರಿಗೆ ಹೋಗ್ತಾ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು ಸೀನೆಲ್ಲ. ಅಂದರೆ ಇಲ್ಲಿ ನಾರಿಹಳ್ಳ ಮತ್ತು ಚಂದ ಚಂದ ಹಸಿರು ಗುಡ್ಡ ಬೆಟ್ಟ, ಭಾಳ ಚಂದ ಸಂಡೂರು ನೋಡೋದಕ್ಕೆ. ಸೆಪ್ಟೆಂಬರಲ್ಲಿ ಸಂಡೂರು ನೋಡಿ ಅಂತ. ಹೀಗೆ ನಾವು ಬಳ್ಳಾರಿ ಬಸ್ ಸ್ಟ್ಯಾಂಡ್ ತಲುಪಿದ್ವಿ. ನಾವು ಊಟಕ್ಕಂತಲೇ ಹೆಸ್ರು ಕಾಳು ಪಲ್ಯ ಮತ್ತು ಒಣಮೆಣ್ಸಿನ್ಕಾಯಿ ಚಟ್ನಿ, ಚಪಾತಿ, ರೊಟ್ಟಿ, ಮೊಸರು ಬುತ್ತಿ ತೊಗೊಂಡೋಗಿದ್ವಿ. ಅದನ್ನೆಲ್ಲ ಊಟ ಮಾಡಿಕೊಂಡು ಒಂದು ಗಂಟೆ ಸುಮಾರು ಬಳ್ಳಾರೀಲಿ ಇದ್ವಿ. ಬಳ್ಳಾರಿ ಬಸ್ ಸ್ಟಾಪಲ್ಲಿ ಸ್ವಲ್ಪ ಊಟ ಮಾಡೋಕ್ಕೆ ಪ್ಲೇಸ್ ಚೆನ್ನಾಗಿತ್ತು. ಅಲ್ಲಿ ಊಟ ಮಾಡಿಕೊಂಡು ಒಂದೂವರೆಗೆ ಮಂತ್ರಾಲಯ ಬಸ್ ಹಿಡಿದ್ವಿ. ಅಲ್ಲಿಂದ ಹೊರಟ್ವಿ. ಇದು ಬಳ್ಳಾರಿ. ಅಲ್ಲಿ ಬಳ್ಳಾರಿಯಿಂದ ಮುಂದೆ ಒಂದು ಒನ್ ಅವರ್ ಅಂದರೆ ಎರಡೂವರೆ ಸುಮಾರೇನೋ, ಎರಡೂವರೆ ಮೂರು ಗಂಟೆ ಏನೋ ಆದಾಗ ಊಟಕ್ಕೆ ಸ್ಟಾಪ್ ಮಾಡಿಸಿದ್ರು. ಅಲ್ಲೆಲ್ಲ ಬಸ್ನಲ್ಲಿರೋ ಜನ ಎಲ್ಲ ಇಳಿದ್ಬಿಟ್ಟು ತಿಂಡಿ ತಿನ್ನೋದು, ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರು, ಟೀ ಕುಡಿಯೋರು. ಹೀಗೆ ನಾವಂದರೆ ಬಳ್ಳಾರಿಯಲ್ಲೇ ಊಟ ಮಾಡಿಕೊಂಡು bus ready already bus ready ಇತ್ತಲ್ಲ, ಹತ್ಬಿಟ್ಟಿದ್ವಿ. ಊಟ ಏನು ಮಾಡಲಿಲ್ಲ ನಾವಲ್ಲಿ ಇಳಿದು. ಟೀ ಕುಡಿಯೋಣ ಅಂತ ಅಂದ್ಕೊಂಡ್ವಿ. ಜಸ್ಟ್ ಊಟ ಆಗಿರೋದ್ರಿಂದ ಇಷ್ಟೊತ್ತಿನಲ್ಲಿ ಟೀ ಕುಡಿಯೋದು ಚೆನ್ನಾಗಿರಲ್ಲ, ನಾವು ಮಂತ್ರಾಲಯ ಸೇರಿದ ಮೇಲೆ ಟೀ ಕುಡಿದ್ರಾಯ್ತು ಅಂತ ಹೇಳಿ ನಾವು ಹರಟೆ ಹೊಡೆದ್ವಿ ಮೂವರು ಸೇರಿಕೊಂಡು. ಈ ರೀತಿ ಇತ್ತು ನಮ್ಮ ಮಂತ್ರಾಲಯ ಜರ್ನಿ. ನೆಕ್ಸ್ಟ್ ಬಳ್ಳಾರಿಯಿಂದ ಮಂತ್ರಾಲಯ ತಲುಪಿದ್ವಿ. ಐದೂವರೆ ಸುಮಾರಿಗೆ ನಾವು ಮಂತ್ರಾಲಯ ತಲುಪಿದ್ವಿ. ಸ್ವಾಮಿನ ನೋಡ್ತಾ ದೂರದಿಂದನೇ, ಇನ್ನೂ ಸ್ವಾಮಿ ದರ್ಶನ ಆಗಿಲ್ಲ, ಅದು ಗೇಟ್ ಹತ್ರ ಹೋಗ್ತಾನೆ ಏನೋ ಒಂಥರ ನೆಮ್ಮದಿಯ ಭಾವ ಮನಸ್ಸಿಗೆ, ತುಂಬ ನಿರಾಳ ಭಾವ. ಎಲ್ಲ ಆತನ ಹತ್ರ ಬಂದ ತಕ್ಷಣ ಮರ್ತೋಗ್ಬಿಡುತ್ತೆ ನಮ್ಮ ಸಮಸ್ಯೆ ಇರಲಿ, ಇನ್ನೊಂದು ಮತ್ತೊಂದು ಯಾವುದೇ ಇರಲಿ, ನಮ್ಮ ಬಂಧ ಎಲ್ಲ ಬಂದು ಮನಸ್ಸಿಗೆ ಇರ್ತಕ್ಕಂಥದ್ದೆಲ್ಲದು ಭಾಳ ನಮಗೆ ನಿರಾಳ ಅನಿಸಿ ಏನೋ ಕಣ್ಣಿಗೇನೋ ಒಂಥರ ಖುಷಿ, ಎಲ್ಲೋ ಎಲ್ಲೋ ಬಂದುಬಿಟ್ಟಿದ್ದೀವಿ ನಾವು ನಮ್ಮ ನಿರಾಳ ಮಾಡ್ಕೊಳ್ಳೋಣ ಅಂತ ಜಾಗಕ್ಕೆ ಅನ್ನೋ ಭಾವ ತುಂಬ ಆಯಿತು ಈ ಸಲ ಅಂತೂ ನನಗೆ. ಹಂಗೆ ಸೂರ್ಯಾಸ್ತ ಆಗೋ ಸಮಯ ಚಂದ ಕಾಣ್ತಿತ್ತು. ಮಠದ ಆವರಣ ಪೂರ್ತಿ ಭಾಳ ಸೊಗಸಾಗಿತ್ತು. ಕಣ್ಣಿಗೆ ಹಬ್ಬ. ಜನ ಹೋಗೋರು ಹೋಗ್ತಾಯಿದ್ರು, ಬರೋರು ಬರ್ತಾಯಿದ್ರು. ಹೋದ್ವಿ ನಾವು. ಏಕಾದಶಿ ಮರುದಿವಸ ಇತ್ತು, ಹಾಗಾಗಿ ಅಲ್ಲಿ ತುಂಬ ಅನೌನ್ಸ್ ಮಾಡ್ತಾಯಿದ್ರು, ಪ್ರಸಾದ ಇವತ್ತೇ ತೆಗೆದುಕೊಳ್ಳಿ ಪರಿಮಳ ಪ್ರಸಾದನ, ಮರುದಿನ ಪ್ರಸಾದ ಇರೋದಿಲ್ಲ, ಇಲ್ಲಿ ಸ್ವಾಮಿಗೆ ಸೇವೆ ಇರೋದಿಲ್ಲ ಅಂತ ಅನೌನ್ಸ್ ತುಂಬ ಮಾಡ್ತಾಯಿದ್ರು. ನಾವು ಅದನ್ನು ಕೇಳಿಸ್ಕೊಳ್ತಾ ಅಲ್ಲಿ ನಾವು ಸ್ವಲ್ಪ ಹೊತ್ತು ಕೂತ್ವಿ. ಒಂದು ಅರ್ಧ ಗಂಟೆ ಸುಮ್ಮನೆ ಆವರಣದಲ್ಲಿ ಕೂತ್ವಿ. ಒಳಗಡೆ ಹೋಗೋದಕ್ಕೆ ಇನ್ನೂ ಟೈಮ್ ಇದೆ, ಎಂಟು ಒಂಬತ್ತು ಗಂಟೆವರೆಗೂ ದರ್ಶನಕ್ಕೆ ಟೈಮ್ ಇರುತ್ತೆ ಅಂತ ಹೇಳಿ ನಾವು ಬಸ್ ಪ್ರಯಾಣ ಮಾಡಿರೋದ್ರಿಂದ ಸ್ವಲ್ಪ ಹೊತ್ತು ಕೂತ್ರೆ ನಮಗೆ ನಿರಾಳ ಅನಿಸುತ್ತೆ ಅಂತ ಸ್ವಾಮಿಯ ಜಪ ಮಾಡ್ಕೊತ ಆವರಣ ಸುತ್ತು ಎಲ್ಲ ಕಡೆ ನೋಡ್ತಾ ದೇವಸ್ಥಾನದ ಮುಂದೆ ಒಂದು ಅರ್ಧ ಗಂಟೆ ಕೂತೇ ಬಿಟ್ವಿ. ನಂತರ ನಮ್ಮ ಅತ್ತೆ ಮಗಳು ನಾವು ನಮಸ್ಕಾರ ಮಾಡೋದನ್ನು ವೀಡಿಯೋ ಮಾಡ್ತಾಯಿದ್ರು. ಅವರು ತುಂಬ ಜಾಲಿ ಜಾಲಿ ಮಾತಾಗಲಿ, ಅವರು ನಡ್ಕೊಳೋ ರೀತಿ ಆಗಲಿ, ಅಂದರೆ ತುಂಬ ಖುಷಿ ವಾತಾವರಣ ಉಂಟು ಮಾಡ್ತಾರೆ ಅವರು. ಅವ್ರ ಮಾತಾಗಲಿ, ಅವರು ಏನೋ ಒಂದು ರೀತಿ ಹ್ಯಾಪಿ ಮೂಡ್ ನಮಗೆ ತರ್ತಿದ್ರು. ನಾನು ನಮಸ್ಕಾರ ಮಾಡ್ತೀನಿ, ನಂದು ವಿಡಿಯೋ ಮಾಡಿ ಅಂತ ಕೇಳ್ತಿದ್ರು. ಸೊ ಅವ್ರದ್ದು ವಿಡಿಯೋ ಮಾಡಿದೆ. ನನಗಂತೂ ಬಿಡ್ತಾನೆ ಇರಲಿಲ್ಲ, ನೀನು ಹಿಂಗೆ ಬಾ ಅಲ್ಲಿ ಬಾ, ನಾನು ಹಿಂಗೆಲ್ಲ ಫೋಟೋ ತೆಗಿತೀನಿ, ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ನೆಕ್ಸ್ಟ್ ನನ್ನ ಫ್ರೆಂಡ್ಗೂ ವಿಡಿಯೋ ಮಾಡಿದರು. ಹೀಗೆ ನಾವು ದೇವಸ್ಥಾನದ ಆವರಣದಲ್ಲಿ ನಮಸ್ಕಾರ ಮಾಡ್ಕೊಂಡಿದ್ದು, ಫೋಟೋ ಸೆಷನ್ ಎಲ್ಲ ಮುಗಿಸ್ಕೊಂಡ್ವಿ. ಆಮೇಲೆ ದೇವಸ್ಥಾನದ ಒಳಗಡೆ ಹೋಗಬೇಕು ಅನ್ಸ್ ಅಂತ
ಇಲ್ಲಲ್ಲ, ಅಲ್ಲ, ಆ ಕಡೆಗೆ.
ಅಂದ್ಕೊಳಕ್ಕಿಂತ ಮುಂಚೆ ನಾವು ಬಸ್ಸಿಂದ ದೂರ ಪ್ರಯಾಣ ಮಾಡಿ ಬಂದಿದ್ದೀವಿ. ದೇವಸ್ಥಾನಕ್ಕೆ ಹಾಗೆ ಹೋಗೋದು ಚೆನ್ನಾಗಿರಲ್ಲ. ಅಲ್ಲಿ ನದಿ ಹತ್ರ ಹೋಗಿ ಸ್ವಲ್ಪ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಹೋದರೆ ನಮಗೂ ಶಾಂತಿ. ಅದೇನೋ ದೇವರಿಗೆ ಒಂದು ಭಯ ಭಕ್ತಿ ಮಡಿ ಮೈಲಿಗೆ ಈ ರೀತಿ ಇರುತ್ತಲ್ವ, ಆ ಮನಸ್ಸಿಗೆ ಅನಿಸ್ಬಿಡುತ್ತೆ. ಸ್ವಲ್ಪ ನಾವು ಸ್ವಚ್ಛವಾಗಿ ಹೋದಾಗ ಇನ್ನೂ ದೇವರಿಗೆ ಹತ್ರ ಆಗ್ತೀವಿ ಅಂತ. ಹಾಗಾಗಿ ಆ ನದಿ ದಡಕ್ಕೆ ಹೋಗಿ ಕೂತ್ಕೊಂಡ್ವಿ. ಅಲ್ಲೇ ಆದರೂ ಕೂಡ ನಾವು ಅವಸರ ಮಾಡ್ಕೊಳ್ಳಿಲ್ಲ, ಒಂದು ಹದಿನೈದು ಇಪ್ಪತ್ತು ನಿಮಿಷ ಕೂತ್ಕೊಂಡ್ವಿ. ವಾತಾವರಣ ಅಂತೂ ತುಂಬ ತಂಪಾಗಿತ್ತು, ಖುಷಿ ಅಂತ ಅನ್ನಿಸ್ತಾ ಇತ್ತು.
ಏನ?
ಭಾಳ ಜನ ದೀಪ ಹಚ್ಚಿ ಅಲ್ಲೇನೋ ಸೇವೆ ಮಾಡ್ತಾಯಿದ್ರು. ಮತ್ತು ಕೆಲವೊಬ್ಬರು ಇನ್ನೂ ಆವಾಗ ಬಂದಿರೋರು ಸ್ನಾನ ಮಾಡ್ತಾಯಿದ್ರು. ಸ್ವಲ್ಪ ಸ್ವಲ್ಪ ಹೆಣ್ಮಕ್ಳು ಮುಖ ತೊಳ್ಕೊಂಡು ಹೋಗ್ತಾಯಿದ್ರು. ನನ್ನ ಫ್ರೆಂಡು ಖಾರ ಮಂಡಕ್ಕಿ ತಂದಿದ್ಲು, ನಾವು ಅದನ್ನು ಬಿಚ್ಕೊಂಡು ತಿಂದ್ವಿ.
ಸಂಜೆ ಸ್ನ್ಯಾಕ್ ಆಯಿತು ನಮ್ಮದಲ್ಲಿ. ಮಂಡಕ್ಕಿ ಅವಲಕ್ಕಿ ಮಿಕ್ಸ್ ಇರೋವಂಥದ್ದು ಗರಿ ಗರಿದು ತೊಗೊಂಡು ಬಂದಿದ್ಲು. ಅವನ್ನ ತಿಂದು ಹೊಳೆಯಲ್ಲೆಲ್ಲ ಮುಖ ತೊಳ್ಕೊಂಡು, ಸಾರಿ ನದಿಯಲ್ಲಿ ಬಂದ್ವಿ. ದೇವಸ್ಥಾನದ ಹತ್ರ ಬರೋ ಅಷ್ಟೊತ್ತಿಗೆ ನಾವು ಆರು ಮುಕ್ಕಾಲಾಗಿತ್ತು. ಆವಾಗ ಸ್ವಾಮಿದು ಆನೆ ಮತ್ತು ಅಂಬಾರಿ ಮೇಲೆ ಮೂಲರಾಮರ ಉತ್ಸವ ಮೂರ್ತಿಗೆ ಇಟ್ಟು ಪೂಜೆ ಮಾಡೋದಕ್ಕೆ ಸ್ವಾಮಿ ಪೂಜೆಗೆ ಮಂಗಳಾರತಿ ನಡೀತಾ ಇತ್ತು. ಕರೆಕ್ಟು ನಾವು ದೇವಸ್ಥಾನದೊಳಗೆ ಕರೆಕ್ಟ್ ಆ ಟೈಮಿಗೆ ಹೋದ್ವಿ. ತುಂಬ ಖುಷಿ ಆಯಿತು. ನಾವು ದೇವಸ್ಥಾನದ ಒಳಗಡೆ ಹೋಗಿ ಹೋದ ತಕ್ಷಣವೇ ಇದು ನಮಗೆ ಕಾಣಿಸ್ತು. ಸೊ ಭಾಳ ಹ್ಯಾಪಿ ಆಯಿತು. ಈ ಉತ್ಸವ ನಾನು ನೋಡಿರಲಿಲ್ಲ. ನಾನು ಸುಮಾರು ಸಲ ಬಂದಾಗ ಕೂಡ ನಾನು ರಥಗಳ ಉತ್ಸವ ಅಷ್ಟೇ ನೋಡಿರ್ತಿದ್ದೆ. ಈ ಆನೆ ಮತ್ತು ಅಂಬಾರಿಯ ಉತ್ಸವ ಇದೇ ಮೊದಲ ಬಾರಿ ನೋಡಿದೆ. ಭಾಳ ಕಣ್ಣು ತುಂಬಿಕೊಂಡೆ ಕೂಡ. ಚಂದವಾಗಿತ್ತು, ಮನಸ್ಸಿಗೆ ಹಿತ ಆಯಿತು, ನಿರಾಳ ಅನ್ನಿಸ್ತು ಬಹಳ. ಅದ್ರ ಹಿಂದೆಯೇ ನಾವು ಹೋದ್ವಿ. ಗುಡಿಗೆ ಒಂದು ರೌಂಡ್ ಹಾಕ್ತಾರೆ ಈ ರಥಗಳ ಉತ್ಸವ, ಈ ಆನೆ ಅಂಬಾರಿ ಉತ್ಸವ. ಸ್ವಾಮಿಗೆ ಗೋವಿಂದ ಗೋವಿಂದ ಅಂತ ಜನ ಎಲ್ಲರೂ ಆ ರಥೋತ್ಸವದ ಹಿಂದ್ಗಡೆ ಹೋಗ್ತಿರ್ತಾರೆ. ಸೇವೆ ಮಾಡೋರು, ಸೇವೆ ಮಾಡಿಸಿರೋರಿಗೆ ಮಾತ್ರ ಆ ರಥದ ಅಕ್ಕಪಕ್ಕ ಅಂದರೆ ಅದರ ಸುತ್ತು ನಿಲ್ಲೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ. ಉಳ್ಕಿ ಉಳ್ಕಿದ ಬಾಕಿ ಜನಕ್ಕೆಲ್ಲ ಹಿಂದ್ಗಡೆ ನಿಂತು ಹೋಗಬೇಕು ಅವರು. ಆ ರೀತಿ ಇರುತ್ತೆ ಪ್ರೊಸೀಜರ್ ಮತ್ತು ಆ ರೀತಿ. ನೆಕ್ಸ್ಟು ಆನೆ ಮತ್ತು ಅಂಬಾರಿ ಉತ್ಸವ ಆದಮೇಲೆ ಗಂಧದ ರಥೋತ್ಸವದ ಆಯಿತು. ಅದಾದಮೇಲೆ ಬೆಳ್ಳಿ ರಥ, ಬೆಳ್ಳಿ ರಥಕ್ಕೆ ಮೂಲರಾಮನ ಉತ್ಸವನ ಈ ಗಂಧದ ಮರದ ರಥೋತ್ಸವದಿಂದ ಬೆಳ್ಳಿ ರಥೋತ್ಸವಕ್ಕೆ ಅಲ್ಲಿಗೆ ಶಿಫ್ಟ್ ಮಾಡಿದರು. ಮಾಡಿ ಅದನ್ನು ಕೂಡ ರಥೋತ್ಸವನ ಉತ್ಸವ ಮೂರ್ತಿ ಇಟ್ಟು ಅದನ್ನು ಎಳಿತಾ ಹೋದರು. ನಾವು ಅದರ ಹಿಂದ್ಗಡೆನೆ ಗೋವಿಂದ ಗೋವಿಂದ ಶ್ರೀ ರಾಘವೇಂದ್ರ ಸ್ವಾಮಿ ನೆನೆಸ್ಕೊಳ್ತಾ ಹರೇ ಕೃಷ್ಣ ಹರೇ ರಾಮ ಗೋವಿಂದ ಅಂತ ಅಂತ ನಾವು ಸಾಗಿದ್ವಿ. ದೇವರಲ್ಲಿ ಹೋಗಿ ನಮ್ಮ ಸಮಸ್ಯೆನ ಕೇಳ್ಕೊಳ್ಳೋದಕ್ಕಿಂತ ನಮ್ಮ ಜೊತೆ ರಾಯರಿದ್ದಾರೆ ಅಂತ ಅನ್ಕೋಬೇಕಂತೆ. ಈ ದೇವಸ್ಥಾನದ ಮುಂಭಾಗನೇ ಅದನ್ನು, ಗರ್ಭಗುಡಿಯ ಮುಂಭಾಗದ ಮುಂಭಾಗದಲ್ಲೇ ಅದನ್ನು ಬರೆದಿದ್ದಾರೆ. ರಾಯರ ಹತ್ರ ಬಂದು ನಿಮ್ಮ ಸಮಸ್ಯೆ ಹೇಳ್ಕೋಬೇಡಿ, ನಮ್ಮ ಜೊತೆ ರಾಯರಿದ್ದಾರೆ ಅಂತ ಹೇಳ್ಕೊಳ್ಳಿ ಅಂತ. ಸೊ ಆ ಲೈನ್ ಭಾಳ ಇಷ್ಟ ಆಯಿತು ನನಗೆ. ಹಾಗಾಗಿ ನಾನು ನನ್ನ ಜೊತೆ ರಾಯರಿದ್ದಾರೆ ಅಂತಲೇ ಹೇಳ್ಕೊಳ್ತಾ ನಾನು ಬಂದೆ. ನಂತರ ಬೆಳ್ಳಿ ರಥದಿಂದ ಬಂಗಾರದ ರಥಕ್ಕೆ ಸ್ವಾಮಿಯ ಉತ್ಸವ ಮೂರ್ತಿನ ಈ ಕಡೆ ರಥಕ್ಕೆ ಶಿಫ್ಟ್ ಮಾಡಿದರು. ನಾವು ಹಿಂದ್ಗಡೆ ನಿಂತಿರೋದ್ರಿಂದ ವಿಡಿಯೋನ ಫ್ರಂಟಲ್ಲಿ ಇದ್ದರೆ ವಿಡಿಯೋ ಮಾಡ್ಕೊಳೋದಕ್ಕೆ ಅನುಕೂಲ, ಇನ್ನೂ ಚಂದವಾಗಿ ಕಾಣಿಸ್ತಾ ಇತ್ತು ಮೂರ್ತಿ ಪೂರ್ತಿ. ಜನ ತುಂಬ ಇರೋದ್ರಿಂದ ಹಿಂದೆ ನಿಂತಿದ್ವಿ, ಮುಂದ್ಗಡೆ ಹೋಗೋದಕ್ಕೆ ಅವಕಾಶನೇ ಆಗಲಿಲ್ಲ. ಮುಂದ್ಗಡೆ ರಥದ ಉತ್ಸವ ನಡೆಸೋಕೆ ಸೇವೆ ಮಾಡಿರೋರು ಮಾತ್ರ ಮುಂದ್ಗಡೆ ನಿಲ್ಲಬೇಕಾಗಿತ್ತು. ಸ್ವಲ್ಪ ನಾವು ಬೇಗ, ಇನ್ನೂ ಬೇಗ ಅಲ್ಲಿ ಒಳಗಡೆ ದೇವಸ್ಥಾನದ ಆವರಣದ ಒಳಗಡೆ ಇದ್ದಿದ್ದರೆ ಮುಂದ್ಗಡೆ ಇರೋ ಅವಕಾಶ ಇರ್ತಿತ್ತೋ ಏನೋ, ಆದರೂ ಹಿಂದ್ಗಡೆಯಿಂದನೇ ನೋಡಿ ಕಣ್ ತುಂಬಿಕೊಂಡ್ವಿ. ಸ್ವಾಮಿ ರಥೋತ್ಸವ ಭಾಳ ಸೊಗಸಾಗಿ ನಡೀತಾ ಇತ್ತು. ಅಲ್ಲಿ ಗೋವಿಂದ ಗೋವಿಂದ ಅನ್ನೋ ಧ್ವನಿಗೆ ಭಗವಂತನೇ ಬಂದ್ಬಿಡ್ತಾನೇನೋ ಬಿಡು ಅಂತ ಎಲ್ಲ ಭಕ್ತರ ಒಟ್ಟಾರೆಯಾಗಿ ಕೂಗು ಭಾಳ ಭಾಳ ಚಂದವಾಗಿ ಕೇಳ್ತಾ ಇತ್ತು. ಅಲ್ಲಿಂದ ನಂತರ ನಾನು ಪ್ರಸಾದ ಸೇವೆ ಬರ್ಸೋಕೆ ಅಂತ ಹೋಗಿದ್ದೆ. ಆಗ ತೊಟ್ಟಿಲು ಸೇವೆ ಪೂಜೆ ನಡೀತಾ ಇತ್ತು ಶ್ರೀ ಮೂಲರಾಮರ ಉತ್ಸವಕ್ಕೆ. ಅಲ್ಲಿ ಕೂಡ ಹಾಡು, ರಾಯರ ಭಕ್ತಿಗೀತೆನ ಚಂದವಾಗಿ ಹಾಡ್ತಾ ಸ್ವಾಮಿಗೆ ತೊಟ್ಟಿಲು ಸೇವೆನ ಮಾಡ್ತಾಯಿದ್ರು. ಕೂತ್ಕೊಂಡು ಕೇಳೋದಕ್ಕೆ ಕೆಲವೊಬ್ಬರಿಗೆ ಮಾತ್ರ ಅವಕಾಶ ಇತ್ತು, ಅದು ಕೂಡ ಸೇವೆ ಮಾಡಿಸಿದವರಿಗೆ. ನಾವು ಸ್ವಲ್ಪ ಈ ಕಡೆ ಕೂತಿದ್ವಿ. ರಥೋತ್ಸವ ಆದಮೇಲೆ ದೇವಸ್ಥಾನದ ಮುಂದೆ ಈ ಈ ಸೇವೆ ನೋಡೋದಕ್ಕೆ ಸ್ವಲ್ಪ ಲೇಟಾಗಿ ಹೋದ್ವಿ. ಆದರೂ ಇನ್ನೂ ನಡೀತಾ ಇತ್ತು. ನಾನು ಅಷ್ಟರಲ್ಲಿ ಸ್ವಾಮಿ ಸ್ವಾಮಿನ ಹತ್ರದಿಂದ ದರ್ಶನ ಮಾಡಬೇಕು ಗರ್ಭಗುಡಿ ಹತ್ರ ಅಂತ ಪ್ರತಿ ಸಲ ನಾವು ಯಾವಾಗ್ಲೂ ಹತ್ರದಿಂದ ದರ್ಶನ ಮಾಡಬೇಕು ಸ್ವಾಮಿನ ಅಂತ ನಾನು ನಾವು ನಾವು ಅಂದರೆ ನಮ್ಮ ಮನೆಯವರು ಯಾವಾಗಲೂ ಅನ್ನ ದಾಸೋಹಕ್ಕೆ ಅಂತ ಹಣ ಕೊಡ್ತಾರೆ. ಅದನ್ನು ಅದು ಸಾವಿರ ರೂಪಾಯಿ ಅಮೌಂಟ್ ಆದರೆ ಮಾತ್ರ ನಮಗೆ ಹತ್ತಿರದ ದರ್ಶನ ಆಗುತ್ತೆ ರಾಯರ ಗರ್ಭಗುಡಿ ಹತ್ರ. ಹಾಗಾಗಿ ನಾನು ಅದನ್ನು ಅನ್ನದಾನ ದಾಸೋಹಕ್ಕೆ ಬರೆಸಿ ಬಂದು ಪ್ರಸಾದ ತಗೊಂಡು ನಾವು ಮತ್ತು ದೇವಸ್ಥಾನದ ಆವರಣದಲ್ಲಿ ಮಲ್ಕೋಬೇಕು ಅನ್ನೋದೊಂದು ನನ್ನ ಬಹಳ ದಿನಗಳ ಹರಕೆ.
ಹ್ಮ್ ಹ್ಮ್ ಈ ಕಡೆ ಬನ್ನಿ. ಜನ ಮಕ್ಕಂಡ್ರ
ಬಹಳ ದಿನ ಅನ್ನೋದೇನು, ಒಂದು ಸುಮಾರು ಒಂದು ವರ್ಷದ ಹರಕೆ ಇದು. ದೇವಸ್ಥಾನದ ಆವರಣದಲ್ಲಿ ಮಲಗಲೇಬೇಕು ಅನ್ನೋದೊಂದು. ದೇವಸ್ಥಾನದ ಕಡೆ ರೂಮು, ಲಾಕರು, ಅಲ್ಲಿ ಬ್ಯಾಗೆಲ್ಲ ಇಟ್ಟು ಬಂದು ಅಲ್ಲೆಲ್ಲ ಬಾತ್ರೂಮ್ಸ್ ಇದ್ವು, ಅದನ್ನೆಲ್ಲ ಯೂಸ್ ಮಾಡಿ ನಾವು ದೇವಸ್ಥಾನದ ಆವರಣದಲ್ಲಿ ಬಂದ್ವಿ.
ಕಾಣ್ತಾರಲ್ಲ, ಮಕ್ಕಂಡ್ರ ಕಾಣ್ತಾರಲ್ಲ ಇವ್ರು.
ಸುಮಾರು ಹತ್ತು ಗಂಟೆಗೆಲ್ಲ ಈ ಆವರಣದಲ್ಲಿ ಇದ್ವಿ. ಅಷ್ಟೊತ್ತಿಗೆ ಆಗಲೇ ಜನಗಳು ಇದ್ದರು. ಈ ಮರುದಿನ ಏಕಾದಶಿ ಇರೋದರಿಂದ ಸ್ವಲ್ಪ ಜನಸಂಖ್ಯೆ ಕಡಿಮೆ ಇತ್ತು ಅಂತಲೇ ಹೇಳ್ಬಹುದು. ಬಂದು ಮಲಗಿದ್ವಿ. ನನ್ನ ಫ್ರೆಂಡ್ಗೆ ಅವ್ರ ಮನೆ ಕಡೆಯಿಂದ ಫೋನ್ ಬಂದಿತ್ತು, ಅವಳು ಮಾತಾಡ್ತಾ ಇದ್ಲು. ನಮ್ಮ ಅತ್ತೆ ಮಗಳು, ಇಲ್ಲೆಲ್ಲ ಆಕಳೆಲ್ಲ ತುಂಬ ಇದ್ದಾವೆ, ಅವನ್ನೆಲ್ಲ ವೀಡಿಯೋ ಮಾಡ್ತೀನಿ, ಎಷ್ಟು ಜನ ಇದ್ದಾರೆ ಅನ್ನೋದು ವೀಡಿಯೋ ಮಾಡ್ತೀನಿ ನಾನು ಅಂತ ಅವರು ಅದ್ರ ಸುತ್ತು ವೀಡಿಯೋ ಮಾಡೋಕ್ಕೆ ಓಡಾಡ್ತಾಯಿದ್ರು. ಆದರೂ ನಮಗೆ ಹೊಸ ಜಾಗ, ನಿದ್ದೆ ಬರಲ್ಲೇನೋ ಅಥವಾ ಏನೋ ಹೊರಗಡೆ ಮಲಗಿದ್ದೀವಲ್ಲ ನಿದ್ದೆ ಬರ್ತತೋ ಇಲ್ಲೋ ಅಂತ ನಮಗೆ ಅನಿಸಿತ್ತು. ಆದರೆ ಅದು ಯಾವುದೂ ಕಾಣಿಸ್ಲಿಲ್ಲ ದೇವಸ್ಥಾನದ ಹತ್ರ. ನನಗೆ ತುಂಬಾ ಹಿತ ಅನ್ನಿಸ್ತಿತ್ತು ಮನಸ್ಸಿಗೆ. ನಾನು ದೇವ್ರ ಮಡ್ಲಲ್ಲೇ ಮಲಗಿಬಿಟ್ಟಿದ್ದೀನಿ, ಎಲ್ಲ ನಮ್ಮ ಮನಸ್ಸು ಪೂರ್ತಿ ಹಗುರವಾಗಿದೆ, ಎಲ್ಲ ಆತನಿದ್ದಾನೆ ನಮ್ಮ ಜೊತೆಗೆ ಅಂತ ಭಾವ ಭಾಳ ಅನ್ನಿಸ್ತಾ ಇತ್ತು, ಭಾಳ ಖುಷಿ ಅನ್ನಿಸ್ತಾ ಇತ್ತು. ಆದರೂ ಒಂದು ಗಂಟೆವರೆಗೂ ನಾವು ಮಾತಾಡ್ತಾ ನಗಾಡ್ತಾ ದೇವರ ನಾಮ ಹೇಳ್ಕೊಳ್ತಾ ಟೈಮ್ ಸ್ಪೆಂಡ್ ಅಂದರೆ ಟೈಮ್ ಸ್ಪೆಂಡ್ ಅನ್ನೋದಕ್ಕಿಂತನೂ ಬೆಳಕು ಕಣ್ಣಿಗೆ ತುಂಬ ಇರೋದರಿಂದ ಆ ರೀತಿ ಒಂದು ಒಂದೂವರೆವರೆಗೂ ನಮಗೆ ಆ ನಿದ್ರೆ ಮಾಡೋದಕ್ಕೆ ಆ ಮನಸ್ಸೇ ಬರಲೇ ಇಲ್ಲ. ದೇವಸ್ಥಾನದ ಹತ್ರ ಇದ್ದೀವಿ ನಾವು ಅನ್ನೋ ಒಂದು ಭಾವ ತುಂಬ ಇತ್ತು. ಸೊ ಆ ಇದರಲ್ಲೇ ಇದ್ವಿ, ಆ ಫೀಲಿಂಗಲ್ಲೇ.
ವಿಡಿಯೋ ಮಾಡಿದ್ನಿ ಹೇಳೋದಕ್ಕಂತಾಳ.
ಹೀಗೆ ನಾವು ಮೂವರು ದೇವಸ್ಥಾ ದೇವಸ್ಥಾನದ ಆವರಣದಲ್ಲಿ ಮಲಗಿ ಸೇವೆ ತೀರಿಸಿದ್ವಿ.
ಫೋಟೋ ಅಂತ
ಇದು ಮರುದಿವಸ ಬೆಳಗ್ಗೆ ಆರೂವರೆಗೆಲ್ಲ ನಾವು ಫ್ರೆಶ್ ಅಪ್ ಆಗಿ ಬಂದು ದರ್ಶನ ಮಾಡಿಕೊಂಡ್ವಿ. ಮಾಡಿಕೊಂಡು ಏಳುವರೆಗೆಲ್ಲ ಟಿಫನ್ ಮಾಡಿ ದೋಸೆ ತಿಂದ್ವಿ. ಮತ್ತು ರಾಯಚೂರು ಬಸ್ ಹಿಡ್ಕೊಂಡು ಗಂಗಾವತಿಗೆ ಹೊರಟ್ವಿ. ನಮಗೆ ಬಸ್ಸು ಮೊದಲು ಮಂತ್ರಾಲಯದಿಂದ ಕ್ಯಾಂಪ್ವರೆಗೂ ಬಸ್ ಬಸ್ ಚಾರ್ಜ್ ಇತ್ತು. ನೆಕ್ಸ್ಟ್ ಅಲ್ಲಿಂದ ರಾಯಚೂರು, ಸಿಂಧನೂರು, ಗಂಗಾವತಿ, ಹೊಸಪೇಟೆ, ಕೂಡ್ಲಿಗಿ, ಕೊಟ್ಟೂರು ಇಲ್ಲಿವರೆಗೂ ನಮಗೆ ಬಸ್ ಫ್ರೀ ಆಯಿತು. ಸೊ ಈ ರೀತಿ ಇತ್ತು ನಮ್ಮದು ಮಂತ್ರಾಲಯ ರಾಯರ ಪ್ರವಾಸ. ನಾವು ರಾಯಚೂರು ರಾಯಚೂರಿಂದ ಗಂಗಾವತಿಗೆ ಬಂದ್ವಿ.
ತಿನ್ನಕ್ಕ. ಹ್ಞೂ, ಮತ್ತೆ ವಿಡಿಯೋದ ಬಿಡಕ್ಕ ಮಂತ್ರಾಲಯಕ್ಕೆ ಹೋಗಿ ಬಂದ್ವಿ.
ಬಂದು ಅಕ್ಕನ ಮನೆಯಲ್ಲಿ ಅಕ್ಕ ನಮಗಂತ ಸ್ಪೆಷಲಾಗಿ ಪಾಯಸ ಮತ್ತು ಜೀರಾ ರೈಸು ಮಾಡಿದರು.
ಹ್ಞೂ.
ತುಂಬ ರುಚಿಯಾಗಿ ಮಾಡ್ತಾಳೆ ನನ್ನ ಅಕ್ಕ ಅಡುಗೆ. ಎಲ್ಲರೂ ಚೆನ್ನಾಗಿ ಬಾರಿಸಿದ್ವಿ.
ಕಂಟೆಂಟ್.
ಅವರು ಅವ್ರ ಊಟಕ್ಕಂತ ಮುದ್ದೆ ಮತ್ತು ಸಾಂಬಾರು, ಬೆಂಡೆಕಾಯಿ ಸಾಂಬಾರು ಮಾಡ್ಕೊಂಡಿದ್ರು.
ಕೆಳಗೆ ಯಾಕೆ ಕುಂತೆ ಅಂತ ಹೇಳು.
ಅದನ್ನು ನಮ್ಮ ಅತ್ತೆ ಮಗಳು ಇಸ್ಕೊಂಡು ಊಟ ಮಾಡಿದರು. ನಾನು ಊಟ ಮಾಡಿದೆ.
ಮೊಣ್ಕಾಲ್ ನೋಡ್ರಿ, ಕಂಫರ್ಟ್ ಆಗಿ ಉಣ್ಣಾಕಂತೇನಿ.
ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ.